ಇನ್ನು ಮಿಥುನ ರಾಶಿ ಗಮನಿಸೋಣ. ಮಿಥುನ ರಾಶಿಯವರಿಗೆ ವಾರದ ಆದಿಯಲ್ಲಿ ಸ್ತ್ರೀಯರಿಗೆ ಮಾತಿನಿಂದ ನಷ್ಟ, ಸಂದರ್ಭ ಎದುರಿಸುವ ಕೆಲವು ಸಂದರ್ಭ ಭಯ, ಆತಂಕ ಉಂಟಾಗುತ್ತೆ. ವೃತ್ತಿಯಲ್ಲಿ ಅನುಕೂಲ ಇದೆ, ತೊಂದರೆ ಇಲ್ಲ. ಧರ್ಮ ಕಾರ್ಯಗಳ ಸ್ವಲ್ಪ ಹಿನ್ನಡೆ ಮತ್ತು ಯಾವುದೋ ಒಂದು ಜವಾಬ್ದಾರಿಯುತ ಕಾರ್ಯಗಳಲ್ಲಿ ಏನೋ ಒಂದು ಅಪಪ್ರಚಾರ ಅಥವಾ ಅಪಮಾನ ಬರ್ತಕ್ಕಂಥದ್ದು, ಇಂತಹದ್ದೊಂದು ಲಕ್ಷಣವೂ ಇದೆ, ಸ್ವಲ್ಪ ಹುಷಾರು. ಮುಖ್ಯವಾಗಿ ನಿಮಗೆ ಗಂಟಲು ಬಾಧೆ, ಕಿವಿ ಸಂಬಂಧಿ ಈ ರೀತಿಯ ಒಂದು ಸ್ವಲ್ಪ ತೊಡಕುಗಳು ಉಂಟಾಗಬಹುದು. ಅದು ಮಂಗಳವಾರ ಮತ್ತು ಗುರುವಾರದ ಮಟ್ಟ ಬುಧವಾರದ ಮಟ್ಟಿಗೆ ಸ್ವಲ್ಪ ಹುಷಾರು ವಾರದ ಆದಿಯಲ್ಲಿ ಆರೋಗ್ಯ ವಿಚಾರದಲ್ಲಿ ಮತ್ತು ಸ್ವಲ್ಪ ಭಯ, ಆತಂಕದ ವಾತಾವರಣ ಇರುತ್ತದೆ. ನಿಮ್ಮ ನೀವು ಯಾವುದನ್ನು ಎದುರಿಸಲಿಕ್ಕಾಗಲ್ವೋ ಅಂಥ ಒಂದು ಸಂದರ್ಭಕ್ಕೆ ಸಿಕ್ಕಾಕೊಳ್ಳೋ ಲಕ್ಷಣ ಇರುತ್ತೆ, ಸ್ವಲ್ಪ ಹುಷಾರು, ಎಚ್ಚರವಾಗಿರಿ. ಇನ್ನು ಗುರುವಾರದ ನಂತರ ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಗುರುಚಂದ್ರ ಯುತಿ ತುಂಬ ಚೆನ್ನಾಗಿದೆ. ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಬಿಟ್ಟರೆ ಸ್ತ್ರೀಯರಿಗೆ ತುಂಬ ಚೆನ್ನಾಗಿದೆ. ಮಾತಿನ ಬಲ ಚೆನ್ನಾಗಿರ್ತದೆ ಮತ್ತು ಕುಟುಂಬದಲ್ಲಿ ವಾತಾವರಣ ಚೆನ್ನಾಗಿರ್ತದೆ. ಕೆಲಸದ ವಿಚಾರದಲ್ಲೂ ತುಂಬ ಚೆನ್ನಾಗಿರ್ತೀರ. ಲಾಭ, ಮುಖ್ಯವಾಗಿ ಸ್ತ್ರೀಯರಿಗೆ ಹಣಕಾಸಿನ ಲಾಭ ಬರ್ತಕ್ಕಂಥದ್ದು, ಇದೆಲ್ಲ ತುಂಬ ಚೆನ್ನಾಗಿದೆ. ಸ್ವಲ್ಪ ಚರ್ಮ, ಸ್ಕಿನ್ ರಿಲೇಟೆಡ್ ಅಲರ್ಜಿ ಕಾಣಿಸ್ಕೊಳ್ತಕ್ಕಂಥದ್ದು ಅಥವಾ ಇನ್ನೇನೋ ಒಂದು ದೋಷ, ಆ ಥರದ್ದು ಒಂದು ಲಕ್ಷಣ ಇದೆ, ಸ್ವಲ್ಪ ಹುಷಾರು. ನಿಮ್ಮ ಕೊನೆಗೆ ಶನಿವಾರದ ಮಟ್ಟಿಗೆ ಮಟ್ಟಿಗೆ ಶುಕ್ರನ ಪರಿವರ್ತನೆ, ಶುಕ್ರ ಸಂಕ್ರಮಣ ಇದೆ, ಅದು ಲಾಭವನ್ನೇ ತಂದುಕೊಡುತ್ತೆ, ಆತಂಕ ಬೇಡ. ಪ್ರಾರ್ಥನೆಗೆ ಮಿಥುನ ರಾಶಿ ವಿಷ್ಣು ಸನ್ನಿಧಾನದಲ್ಲಿ ಗಂಧಾಲಂಕಾರ ಮಾಡಿಸಿ, ಅದನ್ನು ಸ್ವಲ್ಪ ಲೇಪನ ಮಾಡಿ, ಅದು ನಿಮಗೊಂದು ಬಲ ಕೊಡುತ್ತೆ. ಯಾವ ಪ್ರಾರಂಭದಲ್ಲಿರ್ತಕ್ಕಂಥ ಏನು ಭಯದ ವಾತಾವರಣ ಇವೆಲ್ಲ ನಿವಾರಣೆಯಾಗುತ್ತೆ. ನರಸಿಂಹ ಸನ್ನಿಧಾನಕ್ಕೂ ಹೋಗಿ ಬನ್ನಿ, ಅದು ಕೂಡ ನಿಮಗೆ ವಿಶೇಷ ಬಲ ಕೊಡುತ್ತೆ.
ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕಂಡುಕೊಳ್ಬಹುದು. ಈಗ ಮಾರುತಿ ಅವರು ಕರೆ ಮಾಡಿದ್ದಾರೆ. ನಮಸ್ತೆ ಮಾರುತಿ ಅವರೇ, ಎಲ್ಲಿಂದ ಕರೆ ಮಾಡಿದ್ದೀರಾ?
ನಮಸ್ತೆ. ಭದ್ರಾವತಿ.
ಭದ್ರಾವತಿನ. ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಅವರ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಮೂರು ಎರಡು ತೊಂಬತ್ತೊಂಬತ್ತು.
ಮೂರು ಮತ್ತೊಮ್ಮೆ ಹೇಳಿ ಸರ್.
ಮೂರು ಆರು ಮೂರು ಹನ್ನೆರಡು ಒಂದು ನಿಮಿಷ ಹನ್ನೆರಡು ಅಲ್ಲ ಸರ್ ಮೇಡಮ್, ಮೂರು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಹಾ, ಆರು ಮೂರು ಹನ್ನೆರಡು. ಓಕೆ, ಹಾಂ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಸಮಯ
ಸಮಯ ಮಧ್ಯಾಹ್ನ ಮೂರು ಮೂವತ್ತು.
ಮೂರು ಮೂವತ್ತು. ಏನು ಪ್ರಶ್ನೆ ಇತ್ತು?
ಅವ್ರ ಬಗ್ಗೆ ಭವಿಷ್ಯ ಹೆಂಗಿದೆ ಮುಂದೆ ಅಂತ.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರ ಮಾರುತಿಯವರೇ.
ನಮಸ್ಕಾರ.
ನಮಸ್ಕಾರ. ಹೇಗಿದೆ ಮುಂದೆ ಅಂತಲ್ವಾ? ನೋಡಿ, ಕರ್ಮಸ್ಥಾನದಲ್ಲಿ ಕುಜ ಬಲಿಷ್ಠನಾಗಿದ್ದಾನೆ, ಲಗ್ನಾಧಿಪತಿ ಅವನು.
ಹಾಂ.
ಆದರೆ ಕರ್ಮಾಧಿಪತಿ ನೀಚನಾಗಿದ್ದಾನೆ, ನೀಚಭಂಗ ರಾಜಯೋಗವೂ ಇದೆ. ಸ್ವಲ್ಪ ಅವ್ರಿಗೆ ಏನಾಗುತ್ತೆ, ಸ್ನೇಹಿತರ ಸಹವಾಸದಿಂದಾಗಿ ಸ್ವಲ್ಪ ಹಾದಿ ತಪ್ಪೋ ಸಾಧ್ಯತೆ ಹೆಚ್ಚಾಗಿರ್ತದೆ. ಹೀಗಾಗಿ ಅದ್ರ ಕಡೆಗೆ ಸ್ವಲ್ಪ ಅವರು ಗಮನ ಕೊಡಬೇಕಾಗುತ್ತೆ. ಈಗ ಗುರುದಶೆಯಲ್ಲಿ ಅವರಿಗೆ ನಡೀತಾ ಇರೋದು ಶನೈಶ್ಚರನ ಕಾಲ ನಡೀತಾ ಇದೆ. ಹೀಗಾಗಿ ಆಂಜನೇಯನ ಪ್ರಾರ್ಥನೆ ಬೇಕು. ಹತ್ತಿರದಲ್ಲಿ ಯಾವುದಾದ್ರು ಆಂಜನೇಯ ಸನ್ನಿಧಾನ ಇದ್ದರೆ ಪ್ರತಿ ಶನಿವಾರ ಶನಿವಾರ ಆಂಜನೇಯನಿಗೆ ಅಭಿಷೇಕ, ಅದು ಪಂಚಾಮೃತ ಅಭಿಷೇಕವೋ ಅಥವಾ ಜೇನಿನ ಅಭಿಷೇಕವನ್ನು ಮಾಡಿಸಿ ಸ್ವಲ್ಪ ಪ್ರಸಾದ ತಗೊಳ್ಳಕ್ಕೆ ಹೇಳಿ, ಅದು ತುಂಬ ಸಹಾಯವಾಗುತ್ತೆ, ಅನುಕೂಲ ಆಗುತ್ತೆ. ಆಂಜನೇಯನ ಆರಾಧನೆ ಪ್ರತಿ ಶನಿವಾರ ತಪ್ಪದೇ ಮಾಡಲಿಕ್ಕೆ ಹೇಳಿ, ಅದರಿಂದಲೇ ಅವರಿಗೆ ಜೀವನದ ಮುಂದಿನ ಗತಿ ತುಂಬ ಚೆನ್ನಾಗಾಗುತ್ತೆ. ಸರಳವಾಗಿದೆ, ಮಾಡಲಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.